ರಾತ್ರಿ ಸುರಿದ ಭಾರೀ ಮಳೆಗೆ ಅಲ್ಪ ಪ್ರಮಾಣದಲ್ಲಿ ಭೂಕುಸಿತ ಉಂಟಾಗಿದೆ. ಸತ್ಯಮಂಗಲ To ಮೈಸೂರು ಹೆದ್ದಾರಿಯಲ್ಲಿ ಸಂಚಾರ ಸಮಸ್ಯೆ ಎದುರಾಗಿದೆ. ರಾತ್ರಿ ಸುರಿದ ಭಾರೀ ಮಳೆಗೆ ಅಲ್ಪ ಪ್ರಮಾಣದಲ್ಲಿ ಭೂಕುಸಿತ ಉಂಟಾಗಿದೆ. ಸತ್ಯಮಂಗಲ To ಮೈಸೂರು ಹೆದ್ದಾರಿಯಲ್ಲಿ ಸಂಚಾರಕ್ಕೆ ಸಮಸ್ಯೆ ಎದುರಾಗಿದೆ. ತಮಿಳುನಾಡಿನ ದಿಂಬಂ ಘಾಟ್ನ ಏಳು, ಎಂಟು, ಇಪ್ಪತ್ತು ಮತ್ತು ಇಪ್ಪತ್ತೇಳನೇ ಹೇರ್ಪಿನ್ ತಿರುವಿನಲ್ಲಿ ಮಣ್ಣು ಕುಸಿತದಿಂದ ಸವಾರರು ಪರದಾಡಿದ್ದಾರೆ. ಬನ್ನಾರಿ ಹಾಗೂ ಆಸನೂರಿನಲ್ಲೇ ವಾಹನವನ್ನ ನಿಲ್ಲಿಸಲು ಸೂಚನೆಯನ್ನ ನೀಡಲಾಗಿದೆ. ಜೆಸಿಬಿ ಮೂಲಕ ರಸ್ತೆಯಲ್ಲಿ ಬಿದ್ದಿರುವಂತಹ ಮಣ್ಣಿನ ತೆರವು ಕಾರ್ಯ ಕೂಡ ನಡೀತಾ ಇದೆ. ಅಂದಾಜು ನಾಲ್ಕು ತಾಸುಗಳ ಕಾಲ ಈ ಒಂದು ತೆರವು ಕಾರ್ಯ ನಡೆಯುತ್ತೆ. ಮಣ್ಣು ಹಾಗೂ ಕಲ್ಲುಗಳ ತೆರವು ನಡೆಸುವವರೆಗೂ ಕೂಡ ಸಂಚಾರಕ್ಕೆ ತಡೆಯನ್ನ ನೀಡಲಾಗಿದೆ. ಕರ್ನಾಟಕ ಹಾಗೂ ತಮಿಳುನಾಡು ಸಂಪರ್ಕ ಬೆಸೆಯುವಂತಹ ದಿಂಬಂ ಘಾಟ್ ಇದು. ಇನ್ನು ರಾತ್ರಿ ಸ್ವಲ್ಪ ಮಳೆ ಜೋರಾಗಿ ಬಂತು, ಹೀಗಾಗಿ ಇಲ್ಲಿ ಅಲ್ಪ ಪ್ರಮಾಣದಲ್ಲಿ ಮಣ್ಣು ಕುಸಿತ ಉಂಟಾಗಿದೆ. ಹೀಗಾಗಿ ಆ ಸಂಚಾರದಲ್ಲಿ ಸ್ವಲ್ಪ ವ್ಯತ್ಯಾಸ ಕೂಡ ಆಗ್ತಾ ಇದೆ. ತಮಿಳುನಾಡಿನ ದಿಂಬಂ ಘಾಟ್ನ ಏಳು, ಎಂಟು, ಇಪ್ಪತ್ತು ಮತ್ತು ಇಪ್ಪತ್ತೇಳನೇ ಹೇರ್ಪಿನ್ ತಿರುವಿನಲ್ಲಿ ಈ ರೀತಿ ಮಣ್ಣು ಕುಸಿದಿದೆ. ನೀವು ಕೂಡ ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ. ಇದರಿಂದಾಗಿ ಸವಾರರು ಪರದಾಡ್ತಿದ್ದಾರೆ. ಬನ್ನಾರಿ ಹಾಗೂ ಆಸನೂರಿನಲ್ಲೇ ವಾಹನವನ್ನು ನಿಲ್ಲಿಸುವುದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಜೆಸಿಬಿ ಮೂಲಕ ರಸ್ತೆಯಲ್ಲಿ ಬಿದ್ದಿರುವಂತಹ ಮಣ್ಣಿನ ತೆರವು ಕಾರ್ಯವನ್ನು ಮಾಡಲಾಗ್ತಾ ಇದೆ. ಇನ್ನು ಅಂದಾಜು ನಾಲ್ಕು ತಾಸುಗಳ ಕಾಲ ಈ ಒಂದು ತೆರವು ಕಾರ್ಯಾಚರಣೆ ನಡೆಯುತ್ತೆ. ಮಣ್ಣು ಹಾಗೂ ಕಲ್ಲುಗಳನ್ನು ತೆರವು ಮಾಡೋವರೆಗೂ, ಕಂಪ್ಲೀಟ್ ಆಗಿ ಕ್ಲಿಯರ್ ಮಾಡೋವರೆಗೂ ಕೂಡ ಸಂಚಾರಕ್ಕೆ ತಡೆಯನ್ನ ನೀಡಲಾಗಿದೆ. ಕರ್ನಾಟಕ ಹಾಗೂ ತಮಿಳುನಾಡು ಸಂಪರ್ಕ ಬೆಸೆಯುವಂತಹ ದಿಂಬಂ ಘಾಟ್ ಇದು. ಹೀಗಾಗಿ ಸದ್ಯಕ್ಕೆ ಇಲ್ಲಿ ಈ ಒಂದು ಸಂಪರ್ಕ ಕಲ್ಪಿಸುವಂತಹ ರಸ್ತೆಯಲ್ಲಿ ಈ ರೀತಿಯಾದಂತಹ ಅಡಚಣೆ ಉಂಟಾಗಿರೋದ್ರಿಂದ ಆ ಕಡೆಯಿಂದ ಅಥವಾ ಈ ಕಡೆಯಿಂದ ಹೋಗುವಂಥ ವೆಹಿಕಲ್ಸಲ್ಲಿ ಸ್ವಲ್ಪ ವ್ಯತ್ಯಾಸ ಕೂಡ ಉಂಟಾಗುತ್ತೆ. ರಾತ್ರಿ ಏನು ಭಾರೀ ಮಳೆ ಸುರಿದಿದೆ, ಹೀಗಾಗಿ ಈ ಒಂದು ಪ್ರದೇಶದಲ್ಲಿ ಘಾಟ್ ಸೆಕ್ಷನ್ ಅಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಭೂಕುಸಿತ ಉಂಟಾಗಿರುವಂಥದ್ದು. ಸತ್ಯಮಂಗಲ ಟು ಮೈಸೂರು ಹೆದ್ದಾರಿಯಲ್ಲಿ ಇದರಿಂದ ಸಂಚಾರ ಸಮಸ್ಯೆ ಎದುರಾಗ್ತಾ ಇದೆ. ತಮಿಳುನಾಡಿನ ದಿಂಬಂ ಘಾಟ್ನ ಏಳು, ಎಂಟು, ಇಪ್ಪತ್ತು ಮತ್ತು ಇಪ್ಪತ್ತೇಳನೇ ಹೇರ್ಪಿನ್ ಕರ್ವ್ನಲ್ಲಿ ಈ ರೀತಿ ಮಣ್ಣು ಕುಸಿತದಿಂದ ಸವಾರರು ಪರದಾಡ್ತಿದ್ದಾರೆ. ಅಂದ್ರೆ ಆ ಕಡೆ ಅವರು ಅಲ್ಲೇ ಸಿಲುಕು ಹಾಕೊಂಡಿದ್ದಾರೆ, ಈ ಕಡೆಯಿಂದ ಹೋಗೋರು ಕೂಡ ಅಲ್ಲೇ ನಿಂತಲ್ಲೇ ನಿಂತುಕೊಳ್ಳುವಂತಹ ಪರಿಸ್ಥಿತಿ. ಇನ್ನು ಈ ಒಂದು ಕಾರ್ಯಾಚರಣೆ ನಡಿಬೇಕು, ಕಂಪ್ಲೀಟ್ ಆಗಿ ರೋಡ್ ಕ್ಲಿಯರ್ ಆಗಬೇಕು ಅಂದ್ರೆ ಮಣ್ಣು ಕಲ್ಲುಗಳು ಎಲ್ಲವೂ ಕೂಡ ಎಲ್ಲವನ್ನೂ ಕೂಡ ತೆರವು ಮಾಡಬೇಕು. ಅದಾದ ಬಳಿಕ ಮಾತ್ರ ಸಂಚಾರಕ್ಕೆ ಅವಕಾಶವನ್ನು ನೀಡಲಾಗುತ್ತೆ. ಬನ್ನಾರಿ ಹಾಗೂ ಆಸನೂರಿನಲ್ಲೇ ಸದ್ಯಕ್ಕೆ ವಾಹನಗಳನ್ನು ನಿಲ್ಲಿಸೋದಕ್ಕೆ ಸೂಚನೆಯನ್ನು ಕೂಡ ನೀಡಲಾಗಿದೆ. ಇನ್ನು ಜೆ ಸಿ ಬಿ ಮೂಲಕ ರಸ್ತೆಯಲ್ಲಿ ಏನು ಮಣ್ಣು ಹಾಗೂ ಕಲ್ಲುಗಳು ಬಿದ್ದಿವೆ, ನೀವು ಕೂಡ ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ. ಈ ಒಂದು ಮಣ್ಣು ಹಾಗೂ ಕಲ್ಲುಗಳ ತೆರವು ಕಾರ್ಯಾಚರಣೆ ನಡೀತಾ ಇದೆ. ಇನ್ನೂ ಅಂದಾಜು ನಾಲ್ಕು ಗಂಟೆಗಳ ಕಾಲ ಈ ಒಂದು ತೆರವು ಕಾರ್ಯ ನಡೆಯುತ್ತೆ. ಅಲ್ಲಿವರೆಗೂ ಯಾವುದೇ ರೀತಿಯಾದಂಥ ಸಂಚಾರ ಈ ಒಂದು ರಸ್ತೆಯಲ್ಲಿ ಇರೋದಿಲ್ಲ. ಮಣ್ಣು ಹಾಗೂ ಕಲ್ಲುಗಳ ತೆರವು ನಡೆಸೋವರೆಗೂ ಕೂಡ ಸಂಚಾರಕ್ಕೆ ತಡೆಯನ್ನ ನೀಡಲಾಗಿದೆ. ಕರ್ನಾಟಕ ಹಾಗೂ ತಮಿಳುನಾಡನ್ನ ತಮಿಳುನಾಡಿನ ಸಂಪರ್ಕವನ್ನು ಬೆಸೆಯುವಂತಹ ದಿಂಬಂ ಘಾಟ್ ಇದು. ಈ ಘಾಟ್ನಲ್ಲಿ ಈ ರೀತಿಯಾದಂತಹ ಪರಿಸ್ಥಿತಿ ಎದುರಾಗಿದೆ.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸುರೇಂದ್ರ. ಸುರೇಂದ್ರ, ಇನ್ನು ರಾತ್ರಿ ಒಂದು ಭಾರೀ ಮಳೆಗೆ ಈ ರೀತಿ ಒಂದು ರಸ್ತೆಯಲ್ಲಿ ಅಲ್ಪ ಪ್ರಮಾಣದಲ್ಲಿ ಭೂಕುಸಿತ ಉಂಟಾಗಿದೆ. ಇನ್ನು ಎಷ್ಟೊತ್ತಾಗಬಹುದು ಈ ಒಂದು ಕಾರ್ಯಾಚರಣೆ ಅಂತ?
ಹೌದು ಸಿಂಚನ, ನಿನ್ನೆ ತಡರಾತ್ರಿ ಸುರಿದಂತ ಜೋರು ಮಳೆಯಿಂದಾಗಿ ದಿಂಬಂ ಘಟ್ಟ ಪ್ರದೇಶದಲ್ಲಿ ಅಲ್ಪ ಪ್ರಮಾಣದ ಭೂ ಕುಸಿತವಾಗಿದ್ದು ಕರ್ನಾಟಕ ಮತ್ತು ತಮಿಳುನಾಡು ಸಂಚಾರ ಅಸ್ತವ್ಯಸ್ತಗೊಂಡಿದೆ. ಇದು ಬೆಂಗಳೂರು ದಿಂಡಿಗಲ್ ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗುವ ಚಾಮರಾಜನಗರ ಸಮೀಪದ ದಿಂಬಂ ಘಟ್ಟ ಎರಡು ರಾಜ್ಯಗಳನ್ನ ಸಂಪರ್ಕವನ್ನ ಬೆಸಲಿದ್ದು ಒಟ್ಟು ಇಪ್ಪತ್ತ ಏಳು ತೀವ್ರ ತಿರುವುಗಳು ಆ ರಸ್ತೆಯಲ್ಲಿದೆ. ಇಪ್ಪತ್ತ ಏಳು, ಇಪ್ಪತ್ತು ಹಾಗೂ ಏಳು ಮತ್ತು ಎಂಟನೇ ತಿರುವಿನಲ್ಲಿ ರಸ್ತೆಗೆ ಮಣ್ಣು ರಾಚಿದ್ದ ರಾಚಿರುವುದರಿಂದ ಸಂಚಾರ ಅಸ್ತವ್ಯಸ್ತವಾಗಿದೆ ಅಂತ ಹೇಳಬಹುದಾಗಿದೆ. ತಮಿಳುನಾಡಿನಿಂದ ಕರ್ನಾಟಕಕ್ಕೆ ಬರುವ ವಾಹನಗಳು ಮತ್ತು ಬಳ್ಳಾರಿ ಬಳಿ ಅಲ್ಲೇ ನಿಂತಿದೆ. ಜೊತೆಗೆ ಕರ್ನಾಟಕದಿಂದ ಏನ್ ತಮಿಳುನಾಡಿಗೆ ತೆರಳತಕ್ಕಂತ ವಾಹನಗಳು ಆಸ್ನೂರು ಬಳಿ ನಿಂತಿದ್ದು ಮೂರರಿಂದ ನಾಲ್ಕು ತಾಸು ವಾಹನ ಸಂಚಾರದಲ್ಲಿ ವ್ಯತ್ಯಯ ಉಂಟಾಗಿದೆ. ತಮಿಳುನಾಡು ಅರಣ್ಯ ಇಲಾಖೆ ಮತ್ತು ಪೊಲೀಸರು ಆ ಜೆಸಿಬಿ ಸಹಾಯದಿಂದ ಮಣ್ಣು ತೆರವು ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಆದರೆ ಸರಕು ತುಂಬಿದ ವಾಹನಗಳು ವಾಹನ ಸವಾರರು ಪರದಾಡುತ್ತಿದ್ದಾರೆ. ಕಿಲೋಮೀಟರ್ ಗಟ್ಟಲೆ ಎರಡು ಘಟ್ಟದ ಎರಡು ಬದಿಯಲ್ಲೂ ಕೂಡ ವಾಹನಗಳು ನಿಂತು ಮಳೆಯ ನಡುವೆ ಕೂಡ ಪ್ರಯಾಸ ಪಡುವಂತಾಗಿದೆ. ಇನ್ನು ನಾಲ್ಕರ ಮೂರರಿಂದ ನಾಲ್ಕು ತಾಸು ಸಂಚಾರದಲ್ಲಿ ವ್ಯತ್ಯಯ ಉಂಟಾಗಲಿದೆ. ಸಿಂಚನ.
ಸುರೇಂದ್ರ, ಇನ್ನು ಎಷ್ಟು ಗಂಟೆಯಿಂದ ಈ ಕಾರ್ಯಾಚರಣೆ ಆರಂಭವಾಗಿದೆ, ಜೊತೆಗೆ ಯಾವಾಗ ಈ ರೀತಿ ಆಗಿದೆ, ಅಂದ್ರೆ ನೈಟೇ ಈ ರೀತಿ ಆಯ್ತಾ ಹೇಗೆ ಅಂತ?
ಆ ಸಿಂಚನ, ದಿಂಬಂ ಘಟ್ಟ ಪ್ರದೇಶ ಏನಿದೆ ಅದು ಸತ್ಯಮಂಗಲಂ ಹುಲಿ ಸಂರಕ್ಷಿತ ಪ್ರದೇಶ ವ್ಯಾಪ್ತಿಗೆ ಒಳಪಡಲಿದ್ದು, ರಾತ್ರಿ ಒಂಬತ್ತರಿಂದ ಬೆಳಗಿನ ಜಾವ ಆರರ ತನಕ ಯಾವುದೇ ವಾಹನ ಸಂಚಾರ ಅಲ್ಲಿ ಅಲ್ಲಿ ಇರುವುದಿಲ್ಲ. ಆದ್ರೆ ಈ ವೇಳೆ ತಡರಾತ್ರಿ ಮಣ್ಣು ಕುಸ ಕುಸಿದ ಪರಿಣಾಮ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಬೆಳಗ್ಗೆ ಆರರಲ್ಲಿ ಏನು ವಾಹನ ಸಂಚಾರ ಆರಂಭಗೊಳ್ಳುತ್ತೆ, ಈ ವೇಳೆ ಅಲ್ಲಿ ಮಣ್ಣು ಕುಸಿದು ಮಣ್ಣು ಕುಸಿದಿರ್ತಕ್ಕಂಥದ್ದು ಬೆಳಕಿಗೆ ಬಂದಿದೆ. ಇನ್ನು ವಿಚಾರ ತಿಳಿದಂತ ಅರಣ್ಯ ಇಲಾಖೆ ಮತ್ತೆ ಪೊಲೀಸ್ನವರು ಬೆಳಗ್ಗೆ ಏಳರಿಂದಲೇ ಕೂಡ ತಮ್ಮ ಕಾರ್ಯಾಚರಣೆ ಆರಂಭಿಸಿದರೆ ಇನ್ನೂ ಕೂಡ ಎರಡರಿಂದ ಮೂರು ತಾಸು ಆ ಕಾರ್ಯಾಚರಣೆಗೆ ಕಾರ್ಯಾಚರಣೆ ಪೂರ್ಣಗೊಳ್ಳಲು ಸಮಯಾವಕಾಶ ಬೇಕಿದೆ. ಸಿಂಚನ.
ಓಕೆ, thank you Surendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.